ಚಿತ್ರೀಕರಿಸಿ ಅವರ ಒಂದು ದೇಹದ ಮೇಲೆ ಮುಸ್ಲಿಂ ಬರಹಗಳನ್ನು, ಒಂದು ವೇದ ವಾಕ್ಯಗಳನ್ನು, ಮುಸ್ಲಿಂಗಳನ್ನು ಅವರ ದೇಹದ ಮೇಲೆ ಪ್ರಿಂಟ್ ಮಾಡುವ ಮೂಲಕ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥದ್ದು. ಮುಸ್ಲಿಂ ಸಮುದಾಯದ, ಬನ್ನಿ ಹಿಂದ್ಗಡೆ ಕೂತ್ಕೊಳ್ಳಿ, ಬನ್ನಿ ಇಲ್ಲಿ. ಮುಸ್ಲಿಂ ಸಮುದಾಯದ ಭಾವನೆಗಳಿಗೆ, ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ತರುವಂಥದ್ದು ಉಂಟು ಮಾಡಿರುವುದನ್ನ ಮೂಲಕ ಈ ಒಂದು ಮೈಸೂರಿನಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡೋದಕ್ಕೆ ಕಾರಣಕರ್ತನಾಗಿದ್ದಾನೆ. ಈ BJP RSS ಅವ್ರಿಗೆ mysuru ಅಲ್ಲಿ ಮಾತ್ರವಲ್ಲದೆ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುವುದಕ್ಕೋಸ್ಕರ ಒಂದು ಪಿತೂರಿಯನ್ನ, ಸಂಚನ್ನ ರೂಪಿಸ್ತಾ ಬರ್ತಾ ಇರ್ತಾರೆ. ಹಿಡ್ಕೊಳ್ಳಿ, ಸಂಚನ್ನ ರೂಪಿಸ್ತಾ ಬರ್ತಾ ಇರ್ತಾರೆ. ಅದಕ್ಕೆ ಉದಾಹರಣೆ mysuru ನಗರ Udayagiri ಪೊಲೀಸ್ ಸ್ಟೇಷನ್ ಒಂದು ಘಟನೆ ಸಾಕ್ಷಿಯಾಗಿದೆ. ನೋಡಿ ಸ್ವಾಮಿ, mysuru ಶಾಂತಿ ಸೌಹಾರ್ದತೆಯಿಂದ, ವಿವಿಧತೆಯಲ್ಲಿ ಏಕತೆಯಿಂದ ಎಲ್ಲ ಧರ್ಮದವರು ಕೂಡ ಶಾಂತಿಯಿಂದ ಬದುಕ್ತಾ ಇದ್ರು. ಇಲ್ಲಿ ಮುಸ್ಲಿಂ, ಕ್ರಿಸ್ತ, ಒಂದು ಹಿಂದೂ ಸಮುದಾಯದವರು, ಎಲ್ಲ ಸಮುದಾಯದವರು ಕೂಡ ಅಣ್ಣ ತಮ್ಮದಿರ ರೀತಿಯ ಸಹೋದರತೆಯಲ್ಲಿ ಜೀವನ ಮಾಡ್ತಾ ಇದ್ರು. ಈ ರೀತಿಯಾದಂತಹ ಜೀವನ ಮಾಡುವಂತಹ ಸಂದರ್ಭವನ್ನು ಹಾಳುಗೆಡವುದಕ್ಕೋಸ್ಕರ ಈ ಸುರೇಶ್ ಅನ್ನುವ RSS ಕಾರ್ಯಕರ್ತ ಈ ರೀತಿಯಾದಂತಹ ಧಾರ್ಮಿಕ ಭಾವನೆಯನ್ನು ಕೆರಳಿಸುವಂತ, ಗುಂಪು ಘರ್ಷಣೆಗೆ ಒಂದು ಪ್ರಚೋದನ ನೀಡುವಂತ ಹೀನಾಯ ಕೃತ್ಯವನ್ನ ಈತ ಮಾಡಿದ್ದಾನೆ. BJP ಅವರಿಗೆ ಆರ್ ಅಶೋಕ್ ಅವರು ನಿನ್ನೆ ಮೈಸೂರಿಗೆ ಬಂದವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಸ್ವಾಮಿ, ನೀವು ಕಾಂಗ್ರೆಸ್ ಈ ರೀತಿಯಾದಂಥ ಗಲಭೆಗೆ ಕಾರಣ ಅಂತ ನಮ್ಮ ಮೇಲೆ ಆರೋಪ ಮಾಡ್ತಿದ್ದೀರಲ್ಲ ಸ್ವಾಮಿ, ಈ ಗಲಭೆಗೆ, ಈ ರೀತಿಯಾದಂಥ ಒಂದು ಸಂಘರ್ಷಣೆಗೆ ಅವಕಾಶ ಮಾಡಿಕೊಟ್ಟಿದ್ಯಾರು, ಅದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿದೆ. ನಿಮ್ಮ RSS ಕಾರ್ಯಕರ್ತ ನೋಡಿ ಬೈಠಕಲ್ಲಿ ಕೂತಿದ್ದ ನೋಡಿ ಇವನು. ಇದಕ್ಕೆ ಉದಾಹರಣೆ, ಬೈಠಕಲ್ಲಿ RSS ಬೈಠಕಲ್ಲಿ ಕೂತು ಅವರ ಒಂದು ಪ್ರಚೋದನೆಗೆ ಒಳಗಾಗಿ ಈ ರೀತಿಯಾದಂಥ ಕೃತ್ಯವನ್ನು ಎಸಗಿದ್ದಾನೆ. ಸೊ ರಾಜಕೀಯವಾಗಿ ನೀವು ಯಾವುದೇ ರೀತಿಯಾದ ಟೀಕೆ ಟಿಪ್ಪಣಿಯನ್ನ ಮಾಡಿ ನೀವು, ಆದರೆ ರಾಜಕೀಯದಲ್ಲಿ ಧರ್ಮವನ್ನ ತರುವಂಥದ್ದು ಇದು ಶೋಭೆ ತರುವಂಥದ್ದಲ್ಲ. ನೀವು ಧಾರ್ಮಿಕ ಭಾವನೆಗಳನ್ನ ಕೇಳಿಸುವಂಥದ್ದು, ನೀವು ಸಮಾಜದಲ್ಲಿ ಈ ರೀತಿಯಾದಂಥ ನಿಮ್ಮ ಸ್ವಾಮಿ ಒಂದು ನಾಯಕರ ಬಗ್ಗೆ ಮೋದಿಯವರಾಗ್ಲಿ, ಯಡಿಯೂರಪ್ಪ ಅವರಾಗ್ಲಿ, ಅಶೋಕ್ ನಿಮ್ಮ ಬಗ್ಗೆ ಆಗ್ಲಿ ಈ ರೀತಿಯಾದಂಥ ಅಶ್ಲೀಲ ಫೋಟೋಗಳನ್ನ ಹಾಕಿದ್ರೆ ನೀವು ಸುಮ್ಮನೆ ಬಿಡ್ತಿದ್ರಾ? ನೀವು ಇದನ್ನ ಮನಗಾಣಬೇಕಾಗಿದೆ. ಯಾವ ಕಾರಣಕ್ಕೋಸ್ಕರ ಇದು ಇಲ್ಲಿ ಮೈಸೂರಿನಲ್ಲಿ ಆಗಾಗ ಇಲ್ಲಿ Udayagiri ಪ್ರದೇಶದಲ್ಲಿ ಸುಮಾರು 15 ವರ್ಷಗಳಿಂದಲೂ ಕೂಡ RSS BJP ಅವರ ಒಂದು ಕುತಂತ್ರದಿಂದ ಈ ರೀತಿಯಾದಂಥ ಸಾಮಾಜಿಕ ಸಾಮರಸ್ಯವನ್ನ ಹಾಳು ಮಾಡುವಂತ ಹೀನಾಯ ಕೃತ್ಯವನ್ನ ಈ RSS ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ನೀವೇ ಕಾರಣರಾಗಿದ್ದೀರಾ. ನಾವು ಹಿಂದೂ ಮುಸ್ಲಿಂ ಅವರು NR ಕ್ಷೇತ್ರದಲ್ಲಿ ಸಹಬಾಳ್ವೆಯಿಂದ ಜೀವನ ಮಾಡ್ತಾ ಇದೀವಿ. ಇದು ನಿಮಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹೇಗಾದ್ರೂ ಮಾಡಿ ಈ ಒಂದು NR ಕ್ಷೇತ್ರದಲ್ಲಿ BJPಯನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಈ ರೀತಿಯ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀರಾ. 15 ವರ್ಷಗಳಿಂದಲೂ ಕೂಡ ನೀವು ಈ ರೀತಿಯಾದಂತ ಕೃತ್ಯವನ್ನ, ಹೀನಾಯ ಕೃತ್ಯವನ್ನ ಇದು ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ. ಅಶೋಕ್ ರವರು ಹೇಳ್ತಾರೆ, ರಾಜಾರೋಷವಾಗಿ ಇಲ್ಲಿ ಬಂದ್ಬಿಟ್ಟು ಮುಸ್ಲಿಂ ಮತಾಂಧರು ಅಂತ ಕರೀತಾರೆ. ಸ್ವಾಮಿ, ಮುಸ್ಲಿಂ ಅನ್ನೋ ಪದವನ್ನ ಯಾಕೆ ಬಳಸ್ತೀರಾ ನೀವು? ಮುಸ್ಲಿಂ ಸಮುದಾಯವನ್ನ ಪದವನ್ನ ಯಾಕೆ ಬಳಸ್ತೀರಾ ನೀವು? ಟೀಕೆ ಟಿಪ್ಪಣಿ ಮಾಡುವಾಗಿದ್ರೆ, ನೀವು ಖಂಡಿಸಬೇಕಾಗಿದ್ರೆ, ಯಾವ್ದಾರ ಈ ರೀತಿಯ ಗುಂಪು ಘರ್ಷಣೆ ನೀಡಿದ್ರೆ ವ್ಯಕ್ತಿ ಮೇಲೆ ಮಾಡಿ, ಯಾರ ವ್ಯಕ್ತಿಗಳು ಮಾಡಿದ್ರು ಅವ್ರನ್ನ ಖಂಡಿಸಿ, ಸಮುದಾಯವನ್ನ ಯಾಕೆ ಖಂಡಿಸ್ತೀರಾ? ಮುಸ್ಲಿಂ ಧರ್ಮ ಏನ್ ಮಾಡಿತ್ತು ನಿಮಗೆ? ಮುಸ್ಲಿಂ ಧರ್ಮವೂ ಕೂಡ ಈ ಪ್ರಪಂಚದಲ್ಲಿ ಒಂದು ಪವಿತ್ರವಾದಂತ ಒಂದು ಧರ್ಮವಾಗಿದೆ. ಇದು ನೀವು ಮನಗಾಣಬೇಕಾಗಿದೆ. ನಿಮಗೆ ಬೇಕಾಗಿರೋದು ಕೇವಲ ಕೇವಲ ರಾಜಕೀಯ. ನೀವು ರಾಜಕೀಯವನ್ನ ಸಾವಿನಲ್ಲೂ ಕೂಡ ರಾಜಕೀಯ ಮಾಡ್ತೀರಾ, ಧರ್ಮದಲ್ಲೂ ಕೂಡ ನೀವು ರಾಜಕೀಯವನ್ನ ಮಾಡ್ತೀರಾ. ಇದನ್ನ ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ ಸ್ವಾಮಿ. ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ಮುಸ್ಲಿಂ ಸಮುದಾಯದವರು ಪುಂಡರು ಪುಂಡರು ಗೂಂಡಾಗಿರಿಗಳಂತ ಕರಿತೀರಾ. ನೀವೇನಕ್ಕೆ ಮುಸ್ಲಿಂ ಸಮುದಾಯವನ್ನ ಹೆಸರಿಡಿದು ಮಾತಾಡ್ತೀರಾ? ಅವರವರಲ್ಲೂ ಕೂಡ ಸಜ್ಜನರಿದ್ದರೆ, ಸರಳ ವ್ಯಕ್ತಿಗಳಿದ್ದರೆ, ಸಮ ಸಮಾಜವನ್ನ ನಿರ್ಮಾಣ ಮಾಡುವಂತ ಒಂದು ವ್ಯಕ್ತಿತ್ವವನ್ನು ಉಳ್ಳಂತ ಮುಸ್ಲಿಂ ಸಮುದಾಯದವರು ಕೂಡ ಇದ್ದಾರೆ. ಅವರು ಕೂಡ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಮೈಸೂರಿನಲ್ಲಿ ಶಾಂತಿಯಿಂದ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಹೇಳಿ ಒಂದು ಸಂಕಲ್ಪವನ್ನು ತೊಟ್ಟಂತ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳಿದ್ದಾರೆ. ನೀವು ಏಕಾಏಕಿ ಸಮುದಾಯದ ಹೆಸರನ್ನ ಬಳಕೆ ಮಾಡ್ತಿರೋದು ನಾವು ಖಂಡಿಸ್ತಾ ಇದ್ದೇವೆ. ನೀವು ಈ ಕೂಡಲೇ ನೀವು ಮುಸ್ಲಿಂ ಮತಾಂಧವನ್ನ ಪದವನ್ನ ನೀವು ಹಿಂಪಡಿಬೇಕು. ಮತ್ತೆ ಪ್ರತಾಪ್ ಸಿಂಹ ಅವರೇ, ನೀವು ಮುಸ್ಲಿಂ ಪುಂಡರು ಗೂಂಡಾಗಳು ಅಂತ ಕರೆದಿರುವಂತ ಪದವನ್ನ ಹಿಂಪಡಿಬೇಕು. ಇಲ್ಲವಾದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ ಮಾಡ್ತೇವೆ. ನಿಮ್ಮ ಪೊಲೀಸ್ ಕಮಿಷನರ್ ಅವ್ರಿಗೆ ನಾವು ಒತ್ತಡವನ್ನು ಹೇರ್ತಾ ಇದ್ದೇವೆ. ಈ ರೀತಿಯಾದಂತ ಪದವನ್ನ ಬಳಕೆ ಮಾಡಿರೋದ್ರಿಂದ ನೀವು ಅವ್ರ ಮೇಲೆ ದೂರನ್ನ ಸಲ್ಲಿಸಬೇಕಾಗಿದೆ. ಇವನು RSS ಅಲ್ಲಿ ಬೈಠಕಲ್ಲಿ ಕೂತಿರೋನು, ಇವನು ಗೂಂಡಾಗಿರಿ ಅಲ್ವಾ? ನೀವು RSS ಅವ್ರಿಗೆ ಹೇಳ್ಬೇಕಾಗಿದೆ ಗೂಂಡಾಗಿರಿ ಅಂತ. RSS ಅವ್ರನ್ನ ಕರಿಬೇಕಾಗಿದೆ ನೀವು ಒಬ್ಬ ಜಾತಿವಾದಿಗಳು ಅಂತ. ಇವ್ರನ್ನ ಕರಿ ಕೋಮುವಾದಿಗಳು ಅಂತ ನೀವು ಇವ್ರನ್ನ ಕರೀರಿ. ನೀವು ಈ ವ್ಯಕ್ತಿನ RSS ಸಂಘಟನೆಯನ್ನ ನೀವು ಕರೀರಿ ಕೋಮುವಾದಿಗಳು, ಜಾತಿವಾದಿಗಳು ಅಂತ. ಆದರೆ ನೀವು ಒಂದು ಮುಸ್ಲಿಂ ಸಮುದಾಯವನ್ನ ಈ ರೀತಿಯಾದಂಥ ಪದವನ್ನ ಬಳಕೆ ಮಾಡೋದನ್ನ ನಾವು ಖಂಡಿಸ್ತೇವೆ ಸ್ವಾಮಿ. ಇವ್ರಿಗೆ ಏನಾಗಿದೆ ಅಂತ ಅಂದ್ರೆ, BJP ಅವ್ರಿಗೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ರಾಜ್ಯಾದ್ಯಂತ ಜನಪ್ರಿಯತೆಯನ್ನ ಪಡೆದಿದೆ. ಅವ್ರು ನೀಡಿದಂತ ಗ್ಯಾರಂಟಿ ಯೋಜನೆಗಳಿಂದ ಈ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಮುಂದೆ ಬರುವಂತ ಚುನಾವಣೆಯಲ್ಲಿ ಮತ್ತೆ ಇವರು ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳಿ ಹೇಗಾದ್ರೂ ಮಾಡಿ ಈ ಒಂದು ಅಧಿಕಾರವನ್ನ ಕಿತ್ತೊಗಿಬೇಕು. ಮೈಸೂರಿನಲ್ಲೂ ಕೂಡ ಸಿದ್ದರಾಮಯ್ಯರವರ ಒಂದು ತವರು ಜಿಲ್ಲೆ, ಈ ತವರು ಜಿಲ್ಲೆನಲ್ಲಿ ಹೇಗಾದ್ರೂ ಮಾಡಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡಬೇಕು. ಆ ಮೂಲಕ mysuru ಜನತೆಯಲ್ಲಿ ನಾವು ಒಂದು ಜಾತಿ ಭೇದವನ್ನ, ಧರ್ಮ ಭೇದ ಭಾವನೆಯನ್ನ ಮೂಡಿಸಿ ನಾವು ಅಧಿಕಾರಿಗೆ ಪಡಿಬೇಕು ಅಂತ ಹೇಳಿ ಈ ರೀತಿಯಾದಂಥ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ. ಆದರೆ ನಾಗರಿಕರು, ಸಮಾಜ ಒಂದು ವಾದಿಗಳು, ಶಾಂತಿ ಪ್ರಿಯರು, ಸೌಜನ್ಯತೆಯಿಂದ ಬದುಕುವಂತ ವ್ಯಕ್ತಿತ್ವ ಉಳ್ಳವರು mysuru ಜನತೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಂತ ಈ ರೀತಿಯಾದಂಥ ಕೃತ್ಯಗಳನ್ನ ಅವರು ಸಹಿಸೋದಿಲ್ಲ. ಅವ್ರು ಯಾವಾಗಲೂ ಕೂಡ ಶಾಂತಿಯನ್ನ ಬಯಸ್ತಾರೆ. ನೀವೆಷ್ಟೇ ಪ್ರಚೋದನೆಯನ್ನ ನೀಡಿದ್ರು ಕೂಡ ಮೈಸೂರಿನ ನಾಗರಿಕರು ಒಂದು ಶುದ್ಧವಾದಂಥ ಮನಸ್ಸಿನ ಭಾವನೆ ಉಳ್ಳಂಥವ್ರು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ. ಸ್ವಾಮಿ, ನೀವು ದಯಮಾಡಿ ಸಮಾಜದಲ್ಲಿ ಈ ರೀತಿಯಾದಂಥ ಈ ಗುಂಡಾ ಪ್ರವೃತ್ತಿಯನ್ನ ನೀವು ಕೈ ಬಿಡಬೇಕಾಗಿದೆ. mysuru ವಿಶ್ವ ಪ್ರಸಿದ್ಧವಾದಂಥ, ಜಗತ್ ಪ್ರಸಿದ್ಧವಾದಂಥ ಅದು ಒಂದು ಯಾವ್ದಾದ್ರು ಒಂದು ಊರು ಅನ್ನೋದಿದ್ರೆ ಅದು mysuru. ಈ ಮೈಸೂರಿಗೆ ಈ ರೀತಿಯಾದಂಥ ಕಳಂಕ ತರುವಂತ ಕೆಲಸವನ್ನ BJP ಮತ್ತು RSS ನವರು ಮಾಡ್ತಿರುವುದನ್ನ ನಾವು ಖಂಡಿಸ್ತೇವೆ. ಮಾದೇವಪ್ಪ ಅವರು ಯಾವಾಗಲೂ ಕೂಡ ಸದಾ ಅವರು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವಂತ ವ್ಯಕ್ತಿ. ಸಂವಿಧಾನದ ಅಡಿಯಲ್ಲಿ ಬರುವಂತ ಕಾನೂನಿಗೆ ಅವರು ಸದಾ ಗೌರವವನ್ನು ಕೊಡುವಂತ ವ್ಯಕ್ತಿ. ಅವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಹೇಗಾದ್ರೂ ಮಾಡಿ ಒಂದು ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ, ಇನ್ನೊಂದು ಎಚ್.ಸಿ. ಮಹದೇವಪ್ಪ ಅವರು ಒಬ್ಬ ದಲಿತ ನಾಯಕ ಮತ್ತು ಸಿದ್ದರಾಮಯ್ಯ ಅವರ ಒಬ್ಬ ಬಲಗೈ ಬಂಟ. ಸೊ ಹೀಗಾಗಿ ಇವರ ಒಂದಿಬ್ಬರ ಕಾಂಬಿನೇಷನ್ ಅಲ್ಲಿ ಒಡಕು ಉಂಟು ಮಾಡಬೇಕಾಗಿದೆ. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡಿಬೋದು. ಅಕಸ್ಮಾತ್ ಏನಾದರೂ ಮೈಸೂರಿನಲ್ಲಿ ಏನಾದರೂ ಈ ರೀತಿಯಾದಂಥ ಕೋಮು ಘರ್ಷಣೆ ಉಂಟಾಗಿ ಅಶಾಂತಿಯ ವಾತಾವರಣ ಉಂಟಾದಾಗ ಅದಕ್ಕೆ ಕೆಟ್ಟ ಹೆಸರು ಸಿದ್ದರಾಮಯ್ಯವ್ರಿಗೆ ಬರುತ್ತೆ. ಹೀಗಾಗಿ ಸಹಜವಾಗಿ ಈ ರೀತಿಯಾದಂಥ ವಾತಾವರಣ ಉಂಟು ಮಾಡಿದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ವಿಫಲರಾಗಿದ್ದಾರೆ ಅಂತೇಳಿ ಬಿಂಬಿಸೋದಕ್ಕೋಸ್ಕರ ಈ ರೀತಿಯಾದಂಥ ಸಂಚನ BJP ಮಾಡ್ತಿದ್ದಾರೆ. ದಯಮಾಡಿ ಪ್ರತಾಪ್ ಸಿಂಹ ಅವರೇ, ನಿಮಗೆ ಹಿಂದೆನೂ ಕೂಡ ನೀವೊಬ್ಬ ಸಂಸತ್ಗೆ ಒಂದು ಗ್ಯಾಸ್ ಬಾಂಬ ಹಾಕುವಂತ ಒಬ್ಬ ವ್ಯಕ್ತಿನ, ಸಮಾಜಘಾತಕ ವ್ಯಕ್ತಿನ ಕೊಟ್ಟು ಅವನ ಕಳ್ಸಿದಕ್ಕೋಸ್ಕರ ನೀವೊಬ್ಬ ಉಗ್ರಗಾಮಿಯನ್ನ ಕಳ್ಸಿಕೊಟ್ಟಿದ್ಯಾ ಅಂತ ಹೇಳಿ ನಿನಗೆ ಟಿಕೆಟ್ನ ತಪ್ಪಿಸಿದ್ರು. ಅದನ್ನ ನೀವು ಮರ್ತಿದ್ದೀರಾ. ನೀನೊಬ್ಬ ದೇಶದ್ರೋಹಿಯಾಗಿ ಸಪೋರ್ಟ್ನ ಕೊಟ್ಟಿರುವಂತ ವ್ಯಕ್ತಿ ನೀನು. ನಿನ್ನಿಂದ mysuru ನಾಗರಿಕರಿಗೆ ಒಂದು ಶಾಂತಿ ಸೌಹಾರ್ದತೆ ವಾತಾವರಣ ಉಂಟು ಮಾಡೋದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ನೀನ್ ಯಾವಾಗಲೂ ಕೂಡ ಒಂದು ಉಗ್ರಗಾಮಿ ಚಟುವಟಿಕೆ ನಡೆಸುವಂತ, ಅದಕ್ಕೆ ಪ್ರಚೋದನೆ ಕೊಡುವಂತ ವ್ಯಕ್ತಿಯಾಗಿದ್ಯಾ ನೀನು. ನೀನು ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಮೈಸೂರಲ್ಲಿ ನಿನಗೆ ತಕ್ಕ ಶಾಸ್ತಿಯನ್ನು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೇವೆ. ಅಶೋಕ್ ರವರೇ, ದಯಮಾಡಿ ಮೈಸೂರಿನಲ್ಲಿ ನೀವು ಈ ಗಂಟ ಬರ್ತಿರಲ್ಲ ಸ್ವಾಮಿ, ಅದೇ ಮೈಸೂರಿನಲ್ಲಿ ರೈತರು ಒಂದು MRP minimum ಒಂದು ಬೆಲೆ, ಬೆಂಬಲ ಬೆಲೆಯನ್ನ, ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಿ ಅಂತೇಳಿ ಹಲವಾರು ದಿನಗಳಿಂದ ಇಲ್ಲಿ ಧರಣಿಯನ್ನ ಕೂತಿದ್ರು. ಆ ಒಂದು ರೈತರ ಕಷ್ಟ ಸುಖ ಕೇಳೋದಕ್ಕೆ ನೀವು ಎಂದಾರು ನೀನು ಬೆಂಗಳೂರಿಂದ ಮೈಸೂರಿಗೆ ಬಂದೇನಪ್ಪ? ಯಾವತ್ತೂ ಬಂದಿಲ್ಲ. ಈಗ ಏಕಾಏಕಿ ನೀನು mysuru ಬಂದಿದೆಯಲ್ಲ, ಈ ಒಂದು ಕ್ಷುಲ್ಲಕ ಕಾರಣವನ್ನ ಮುಂದಿಟ್ಕೊಂಡು ನೀನು ಈ ರೀತಿ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನೀನು ಈ ಸಾಮಾಜಿಕ ಕಳಕಳಿಯಿಂದ ವರ್ತಿಸಬೇಕಾಗಿದೆ ವಿನ ನೀನು ಈ ರೀತಿಯಾದಂಥ ನಿಮ್ಮ ಪಕ್ಷ RSSನವರು ಒಂದು ಪ್ರಚೋದನೆ, ಕೋಮುಘರ್ಷಣೆಗೆ ಪ್ರಚೋದನೆ ಕೊಡುವಂತ ವಿಷಯವಾಗಿ ನೀನು ಮೈಸೂರಿಗೆ ಬಂದಿದ್ದು ನಿನಗೆ ನಾಚಿಕೆ ಆಗಬೇಕು. ನಿನಗೆ ಮಾನ ಮರ್ಯಾದೆ ಇಲ್ವಾ? ನಿನಗೆ ಒಬ್ಬ ಪ್ರಬಲವಾದ ವಿರೋಧ ಪಕ್ಷನ ನಾಯಕನಾಗಿ ಹೊರಹೊಮ್ಮಬೇಕಾಗಿತ್ತು, ಆದ್ರೆ ಆ ಕೆಲಸವನ್ನ ನೀನು ಮಾಡ್ತಾ ಇಲ್ಲ. ಹೋಗು ಕರ್ನಾಟಕಕ್ಕೆ ಮೇಕೆದಾಟು ಯೋಜನೆಗೆ ಕೇಂದ್ರ ಸರ್ಕಾರದ ಅನುಮತಿಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಸಾಕಷ್ಟು ಬಾರಿ ಮನವಿಯನ್ನು ಮಾಡ್ಕೊಂಡಿದೆ. ಅದರ ಬಗ್ಗೆ ನಿಮ್ಮ ಪ್ರಧಾನಮಂತ್ರಿಗಳಲ್ಲಿ ಒಂದು ಧ್ವನಿ ಎತ್ತಿ ಈ ವಿಷಯಕ್ಕೆಲ್ಲ ನೀವು ಧ್ವನಿ ಎತ್ತಬೇಕಾಗಿರೋದು. ಕಳಸಾ ಬಂಡೂರಿ ಯೋಜನೆಗೆ ಹೋದ ವರ್ಷ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ 5,300 ಕೋಟಿ ರೂಪಾಯಿಗಳನ್ನು ಘೋಷಣೆ ಮಾಡಿತ್ತು. ಇದುವರೆಗಾಯಿತು ಒಂದು ನಯ ಪೈಸೆಯನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಈ ವಿಚಾರವಾಗಿ ನೀವು ಕೇಂದ್ರ ಸರ್ಕಾರದಲ್ಲಿ ಹೋಗಿ ಒತ್ತಡವನ್ನು ಹೇಳಿ, ದೆಹಲಿಯ ಪ್ರವಾಸ ಕೈಗೊಳ್ಳಿ. ನೀವು ಕರ್ನಾಟಕದ ಒಂದು ನೀರಾವರಿ ಸೌಲಭ್ಯಕ್ಕಾಗಿ ಕರ್ನಾಟಕಕ್ಕೆ ಬರಬೇಕಾದಂಥ ಅನುದಾನದ ಬಗ್ಗೆಯಾಗಿ ನೀನು ಡೆಲ್ಲಿಗೆ ಒಂದು ಪ್ರವಾಸವನ್ನ ಮಾಡಿದ್ದು ಉದಾಹರಣೆನೇ ಇಲ್ಲ. ಆದರೆ ಮೈಸೂರಲ್ಲಿ ಬಂದು ಅಶಾಂತಿಯ ವಾತಾವರಣವನ್ನು ಉಂಟು ಮಾಡಿರುವಂತ ನಿಮ್ಮ RSS BJP ನಾಯಕರ ಬೆಂಬಲಕ್ಕೋಸ್ಕರ ಬಂದಿದ್ದೆಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೇವೆ.
Rajesh ಅವರೇ, ತಾವು ಶುದ್ಧ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಹೇಳಿ. ಹೌದು
ಒಂದೇ ಒಂದು ಅಕ್ಷರ ಬರಲಿ ಕಲ್ಲು ತೂರಾಟ ಮಾಡೋದ್ರ ಬಗ್ಗೆ ಪೊಲೀಸರು ಸಮೇತ ಡಿಸಿ ವಾಹನ ಸಮೇತ ಸುಮಾರು ಒಂದು 12 ಜನ ಪೊಲೀಸರು ಗಾಯಗೊಂಡಿದ್ದಾರೆ. ಕಲ್ಲುಗಳು ಒಂದೇ ಒಂದು ಅಕ್ಷರ ಬರಲಿ.
ನೋಡಿ, ಆ ಕಲ್ಲು ತೂರಾಟ ಮಾಡಿರೋರು
ಪೋಸ್ಟ್ ಹಾಕೋದು ಸರಿ, ಅವನ ಯಾರೋ ಮಾಡಿದ್ದ
RSS.
ಹಾ
ಕಲ್ಲು ತೂರಾಟ ಮಾಡೋದ್ರ ಬಗ್ಗೆ ಒಂದೇ ಒಂದು
ಸ್ವಾಮಿ, ಅದು ಕಲ್ಲು ಈಗ ಕೇಳಿದ್ರೆ ನಾನು ಹೇಳ್ತಾ ಇದ್ದೀವಿ, ಕಲ್ಲು ತೂರಾಟ ಮಾಡೋದು ಯಾರು ಕೂಡ ನಮ್ಮ ಕಾರ್ಯಕರ್ತರಾಗ್ಲಿ ಇವರಲ್ಲ, ಇವರೇ ಒಂದು ಕೃತಕವಾಗಿ ಒಂದಷ್ಟು ಜನನ ತಂದು ಕೂರಿಸಿ ಈ ರೀತಿಯಾದಂಥ ಕಲ್ಲು ತೂರಾಟ ಮಾಡುವಂತ ಕೆಲಸದ ಹಿಂದೆ BJP RSS ಕೈವಾಡ ಇದೆ. ಎಲ್ಲೂ ಕೂಡ ಇವರೇ ಒಂದು ಸಮೂಹವನ್ನ ಕಳಿಸ್ತಾರೆ. ಎಲ್ಲಿ ಒಂದು ಗಲಾಟೆ ಘರ್ಷಣೆ ಆಗಿದೆ, ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಇವರೇ ಜನಗಳನ್ನ ಕಳಿಸಿ ಕಲ್ಲು ತೂರಾಟ ಕಿಡಿಗೇಡಿಗಳನ್ನ ಸೃಷ್ಟಿಸಿರುವುದು BJPಯವರೇ. ಖಂಡಿತವಾಗಿ ನಮ್ಮ ಮುಸ್ಲಿಂ ಸಮುದಾಯದ ಒಂದು ವ್ಯಕ್ತಿಗಳಲ್ಲ ಅದು, ಅದರ ಹಿಂದೆ BJPಯ ಕೈವಾಡ ಇದೆ. ಸತ್ಯ. ಈಗ ಅದರ ಬಗ್ಗೆ ಹೌದು, ನೀವು ಹೇಳ್ತಾ ನೋಡಿದೀವಿ. ಈಗ ಅದರ ಬಗ್ಗೆ ಸೂಕ್ತವಾದ ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಹೊರಬರುತ್ತೆ. ನೋಡಿ, ಯಾರು ಈ ರೀತಿಯಾದಂಥ ಒಂದು ಪ್ರಚೋದನಕಾರಿ ಪೋಸ್ಟರ್ ಹಾಕಿದ್ರು, ಅಶ್ಲೀಲವಾದಂಥ ಬರಹಗಳನ್ನು ಬರೆದು, ಅವರು ಆ ವ್ಯಕ್ತಿನ ಅರೆಸ್ಟ್ ಮಾಡಿದಾಗ ಏನಾಯಿತು, ಈ ಒಂದು ವ್ಯಕ್ತಿನ ನಮಗೆ ಕೊಡಿ, ನಮ್ಮ ಕಸ್ಟಡಿಗೆ ಅಂತ ಕೇಳ್ಕೊಂಡಿದ್ದಾರೆ. ನೀವು ಕೈ ಬಿಟ್ಬಿಡ್ತೀರಾ, ನೀವು ಕೇಸ್ ಹಾಕಲ್ಲ, ನಾವು ನ್ಯಾಯಾಲಯಕ್ಕೆ ತಗೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀವಿ ಅಂತ. ಆ ಸಂದರ್ಭದಲ್ಲಿ BJP ಪ್ರೇರಿತ ಕೆಲವು ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ. ನೋಡಿ, ಸಂವಿಧಾನದ ಅವಕಾಶಗಳು ಕೆಲವೊಂದು ಬಾರಿ ಮನುಷ್ಯನ ಭಾವನೆ ಎಲ್ಲಿ ನ್ಯಾಯ ಸಿಗೋದಿಲ್ಲ, ಯಾವಾಗ ಪ್ರತಿಯೊಂದು ಸಾರಿ ಕಾನೂನಿನಲ್ಲೇ ಇದು ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕಂತ ಹೋಗ್ತಾರೆ. ಆ ಮೂಮೆಂಟಲ್ಲಿ ಕೆಲವು ಮನುಷ್ಯರು ಈ ರೀತಿಯಾದಂತಹ ಕೃತ್ಯಕ್ಕೆ ಇಳಿಯುವಂಥ ಸಂದರ್ಭ ಇರುತ್ತೆ. ಯಾಕೆ ಅಂತ ಹೇಳ್ತಾ ಅಂತ ಅಂದರೆ, ಈ ದೇಶದಲ್ಲಿ ಎಷ್ಟೇ ಒಂದು ಕೋಮು ದಳ್ಳೂರಿ ಇವೆಲ್ಲ ಆದರೂ ಕೂಡ ನಂಬಿಕೆ ಇದೆ, ಖಂಡಿತ ಖಂಡಿತ ಇದೆ. ಪೊಲೀಸವ್ರ ಮೇಲೆ ನಮ್ಮ ರಾಜ್ಯ ಸರ್ಕಾರದ ಪೊಲೀಸ್ ವ್ಯವಸ್ಥೆ ಬಗ್ಗೆ ನಂಬಿಕೆ ಇದೆ, ನಂಬಿಕೆ ಇದೆ. ಆದ ಕಿಡಿಗೇಡಿಗಳು ಮಾಡಿರೋದು ನಾವಲ್ಲ, ಮುಸ್ಲಿಂ ಬಾಂಧವರಲ್ಲ, ಕಿಡಿಗೇಡಿಗಳು. ಮುಸ್ಲಿಮ ಒಂದು ಪೇಟ, ಮುಸ್ಲಿಂ ಟೋಪಿ, ಈ ರೀತಿಯಾದಂಥ ವಸ್ತ್ರಗಳನ್ನ ಧರಿಸಿ, ಈ ರೀತಿಯಾದಂಥ ವೇಷವನ್ನ ಬದಲಾಯಿಸಿ ಈ ರೀತಿಯಾದಂಥ ಕೃತ್ಯವನ್ನ ಮಾಡಿಸಿದ್ದಾರೆ. ಅದು ಮುಸ್ಲಿಂ ಬಾಂಧವರಲ್ಲ. ಮುಸ್ಲಿಂ ಬಾಂಧವರು ಕೂಡ ಮೈಸೂರಿನ ನಾಗರಿಕರು, ಶಾಂತಿ ಪ್ರಿಯರು, ಸಮಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಕಂಕಣ ಬದ್ಧ ತೊಟ್ಟಿರೋರು. ಹೌದು, ಅದು ಸತ್ಯ ಬರುತ್ತೆ. ಯಾರವರು ಏನ್ ಕಾರಣಕ್ಕೋಸ್ಕರ ಮಾಡಿದ್ರು? ಅದ್ರಲ್ಲಿ ಕೆಲವರು ಅಮಾಯಕರು ಇದ್ದಾರೆ, ನೋಡ್ತಾ ನಿಂತಿರೋರೆಲ್ಲ ತುಂಬಿದ್ದಾರೆ. ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಯಾರು ನಿಜವಾದಂತ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಅಮಾಯಕರು ಕೂಡ ಇದ್ದಾರಲ್ಲ ಸ್ವಾಮಿ, ಅಮಾಯಕರನ್ನು ಕೂಡ ನೀವು ನಿಂತವ್ರನ್ನ ನೋಡ್ತಾ ಇರೋರ್ನ ತುಂಬ್ಕೊಂಡು ಹೊಂಟೋಗಿದ್ದೀರಲ್ಲ ಸ್ವಾಮಿ, ದಯಮಾಡಿ ಇದನ್ನ ನೀವು ಪೊಲೀಸವರು ಕುಲಂಕುಷವಾಗಿ ತನಿಖೆ ಮಾಡಬೇಕಾಗಿದೆ. ಇದನ್ನ ಇಂಥವ್ರ ಬಗ್ಗೆ ನೀವು ಮಾಡಿ. ಇಂಥವನು ಇದೊಂದೇ ಪೋಸ್ಟ್ ಹಾಕಿಲ್ಲ ಈತ. ಈ RSS ಅವರು ಅವಾಗ ಅವಾಗ ಸಾಮಾಜಿಕ ಜಾಲ ಎಲ್ಲ ಬಂದು ಕೂತಿದಾರಲ್ಲ ಇವತ್ತು, ಇವಾಗೆಲ್ಲ ಮೂಲ ಕಾರಣ ಯಾರು? ಏನಕ್ಕೆ ಇದು ಮಾಡಿ ಸರಿನಾ? ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ ಈ ರೀತಿ ಮಾಡಿದ್ರೆ ಇವ್ರು ಸುಮ್ಮನೆ ಇರ್ತಾ ಇದ್ರ? ಹೌದು, ಅರೆಸ್ಟ್ ಮಾಡ್ಬಿಟ್ರೆ ಇನ್ನೂ ಒಂದ್ ಮಾಡ್ತಾರೆ. ದಿನನಿತ್ಯ ನಡೀತದೆ ಸಾಮಾಜಿಕ ಜಾಲತಾಣದಲ್ಲಿ. ಯಾಕೆ ಮಾಡಿದ್ರು ಮುಸ್ಲಿಂ ಪರಗಳನ್ನ ಏನಕ್ಕೆ ಮಾಡಿದ್ರು ನೋಡಿ? ಕಲ್ಲು ಹೊಡೆದಿರೋದು ನಮ್ಮ ಕಲ್ಲು ಹೊಡೆದಿದ್ದು BJP ಕಾರ್ಯಕರ್ತರ ಒಂದು ಪ್ರೇರೇಪಿತ. ಮಾಡಿದೀವಿ, ಕೊಟ್ಟಿದೀವಿ ಸರ್. ತಮ್ಮದೇನು ಹೇಳಿ ಸರ್, ತಮ್ಮ ಕ್ವಶನ್.
ತನಿಖೆ ಆಯ್ತದಲ್ಲ ಸಾಹೇಬ್ರೆ.
ಆಯ್ತು, ತಮ್ಮೆಲ್ಲರೂ ಕೂಡ ಧನ್ಯವಾದ.